ನಮಸ್ತೆ ಎಲ್ರಿಗೂ, welcome back to my YouTube channel. ಇವತ್ತು ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ಒರಾಯನ್ ಮಾಲಿಂದ. ಸೊ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಸಾಲುಮರದ ತಿಮ್ಮಕ್ಕನವರ ಸ್ಟ್ಯಾಚು ಮಾಡಿದರು. ಸೊ ಇದನ್ನು ಮಾಡಿದವರು ಮೂಲತಃ Bengaluru ಅಭಿಲಾಷ್ ಅನ್ನೋರು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಅದನ್ನು ನೋಡೋಣ, ಹಾಗೆ ನಿಮಗೂ ಎಲ್ರಿಗೂ ತೋರಿಸೋಣ ಅಂತ ಹೇಳಿ ನಾನಿಲ್ಲಿ ಬಂದಿದ್ದೀನಿ. ಸೊ ನನಗೆ ಆ ಸ್ಟ್ಯಾಚು ನೋಡಿದಾಗ ಒಂದು ಸಾಂಗ್ ನೆನಪಾಗ್ತಿತ್ತು. ಹಸಿರಿನ ಬನಸಿರಿಯೇ ಒಲಿದು ಸೌಂದರ್ಯ ಸರಸ್ವತಿ ಧರೆಗಿಳಿದು ಆಹಾ. ಲಿಟ್ರಲಿ ಅವರೇ ಕೂತಿದ್ದಾರೆ ಅನ್ನೋ ಥರ ಅನಿಸ್ತಾ ಇತ್ತು. ಸೇಮ್ ವೃಕ್ಷ ಮಾತೆ ಥರನೇ ಕಾಣಿಸ್ತಾ ಇದ್ರು. ಬ್ರಿಗೇಡ್ ಗ್ರೂಪ್ ವತಿಯಿಂದ ಈ ಸ್ಟ್ಯಾಚುನ ಮಾಡಿಸಲಾಗಿತ್ತು. ಸೊ ತುಂಬ ಚೆನ್ನಾಗಿತ್ತು. ಸೊ ಇವರು 8,000ಕ್ಕೂ ಹೆಚ್ಚು ಮರಗಳನ್ನ ನೆಟ್ಟು ನಮ್ಮ ಎಲ್ರಿಗೂ ಸ್ಫೂರ್ತಿಯಾಗಿದ್ದಾರೆ. ನಮ್ಮ ಎಲ್ಲರ ಜೀವನ ಕಾಪಾಡೋದ್ರಲ್ಲಿ ಇವರು ಭಾಗಿಯಾಗಿದ್ದಾರೆ ಅಂತ ಹೇಳ್ಕೊಳ್ಳೋಕೆ ತುಂಬ ಖುಷಿಯಾಗುತ್ತೆ. ಹಾಗೆಯೇ ಇವರು ನಮ್ಮ ತುಮಕೂರು ಗುಬ್ಬಿಯವರು, ಹಾಗೆ ಕರ್ನಾಟಕದ ಭಾರತದ ಹೆಮ್ಮೆ ಇವರು. ಸೊ ಅವರಿಗೆ 114 ವರ್ಷಗಳಾಗಿದ್ರೂ ಈಗಲೂ ಸಹ ಅವರು ಪರಿಸರ ಪ್ರೇಮಿಯಾಗಿ ಜೀವಿಸ್ತಾ ಇದ್ದಾರೆ. ವೃಕ್ಷ ಮಾತೆ ಅನ್ನೋ ಬಿರುದಿನ ಜೊತೆಗೆ ಪದ್ಮಭೂಷಣ ಹಾಗೂ ಡಾಕ್ಟರೇಟ್ನಂತಹ ಅತಿ ದೊಡ್ಡ ಪ್ರಶಸ್ತಿಗಳನ್ನು ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಸೊ ಇವರು ನಮ್ಮ ಕರ್ನಾಟಕದ ಭಾರತದ ಹೆಮ್ಮೆ. ಅವರೇ ನಮ್ಮ saalumarada thimmakka, ಅವರೇ ವೃಕ್ಷಗಳ ಮಾತೆ. ನನಗಂತೂ saalumarada thimmakka ಅವರ ಶಿಲ್ಪಕಲೆನ ನೋಡಿ ಮನಸ್ಸು ತುಂಬಿ ಬಂತು. ಸೊ ಹಾಗೆಯೇ ಹೇಗೂ ಬಂದಿದ್ದೀನಲ್ಲ ಅಂತ ಹೇಳಿ ಒರಿಯನ್ ಮಾಲ್ನ ಒಂದು ರೌಂಡ್ ತೋರಿಸ್ತಾ ಇದ್ದೀನಿ. ಸೊ ಯಾರ್ಯಾರು ನೋಡಿಲ್ಲ ನೋಡ್ಕೊಳ್ಳಿ, ಇದೇ ಒರಾಯನ್ ಮಾಲ್. ಹಾಗೆಯೇ this is one of the Brigade Group building, World Trade Center. ಇದು Bengaluru ಲ್ಲಿರುವಂತಹ ಅತಿ ಎತ್ತರದ ಹಾಗೆ ದೊಡ್ಡದಾದಂಥ ಬಿಲ್ಡಿಂಗ್ಗಳಲ್ಲಿ ಇದು ಸಹ ಒಂದಾಗಿದೆ. ತುಂಬ ಬ್ಯೂಟಿಫುಲ್ಲಾಗಿತ್ತು, ವ್ಯೂ ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ನೋಡೋಕ್ಕೆ. ಬಟ್ ಸ್ವಲ್ಪ ಕ್ರೌಡ್ ಜಾಸ್ತಿನೇ ಇತ್ತು. ಹಾಗೆಯೇ ಅಲ್ಲಿ ಆರ್ಟಿಫಿಷಿಯಲ್ ಫ್ಲವರ್ ಸೆಟಪ್ ಎಲ್ಲ ಮಾಡಿದರು. ಸೊ ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡು ಹಾಗೆ ರಿಟರ್ನ್ ಬರ್ತಾ ನಾನು ಹೋಗಿದ್ದೆ coin exhibition. ಈ ಎಕ್ಸಿಬಿಷನ್ ನಡೀತಾ ಇದ್ದಿದ್ದು ಮೆಜೆಸ್ಟಿಕ್ಕು ಮತ್ತು ಚಿಕ್ಕಪೇಟೆಗೆ ಹತ್ರವಾಗಿರುವಂತಹ ಮೈಸೂರು ಬ್ಯಾಂಕಲ್ಲಿ ನಡೀತಾ ಇತ್ತು. ಸೊ ನನಗೆ ತುಂಬ ಕ್ಯೂರಿಯಾಸಿಟಿ, ಹಳೆ ಕಾಲದ್ದು ಪ್ರಾಚೀನ ಕಾಲದ್ದು ಎಲ್ಲ ಚೆಕ್ ಮಾಡೋಣ ಅಂತ ಹೇಳಿ. ಸೊ ಒಳಗೆ ಎಂಟ್ರಿ ಆಗಿದ ತಕ್ಷಣ ನನಗೊಂದು pink colour welcome to Bangalore coin exhibition ಅಂತ ಹೇಳಿ ಒಂದು ಬ್ಯಾಂಡ್ ಹಾಕಿ ಕಳಿಸಿದ್ರು. ಒಳಗೆ ಹೋಗಿದ ತಕ್ಷಣ ನನಗೆ ಕಾಣಿಸಿದ್ದು ಬರ್ತ್ಡೇ ನೋಟ್ಸು ಸಹ ಕೊಡ್ತಾರೆ ಅಂತ ಹೇಳಿ. ಸೊ ಇಲ್ಲಿ ನೋಡ್ಬೋದು ನೀವು ಹಳೆ ಕಾಲದ ಕಾಯಿನ್ಸು, ಆಮೇಲೆ ಕೀ ಅವ್ರು ಏನು ಯೂಸ್ ಮಾಡ್ತಿದ್ರು ಅದು, ಆಮೇಲೆ ಇಲ್ಲಿ ನೋಡಿ ಬಿತ್ತನೆ ಮಾಡ್ತಾ ಇರೋದು, ಅಗ್ರಿಕಲ್ಚರ್ ಮಾಡ್ತಾ ಇರೋ ಕಾಯಿನ್ಸು, ಹಾಗೆ ಭತ್ತದ ಕಾಯಿನ್ಸು. ಸೊ ಹೀಗೆ ತರಾವರಿ ಎಲ್ಲ ಥರದ ಕಾಯಿನ್ಸ್ಗಳು ಅಲ್ಲಿತ್ತು. ಎಲ್ಲನೂ ಹಳೆಯದು, ಎಲ್ಲನೂ 100 ಇಯರ್ಸ್ ಈ ಥರ ಹಳೆಯದು. ಹಾಗೆ ಇಲ್ಲಿ ನೋಡಿ ಪೋಸ್ಟ್ ಕಾರ್ಡ್ಸ್ ಎಲ್ಲ ಹೇಗಿದೆ.
ಇದೆಷ್ಟು ತುಂಬ ಹಳೆವು ಇವೆಲ್ಲ, ಆಲ್ಮೋಸ್ಟ್ 1950, 1960 ಆ ಥರದ ಹಳೇ ಪೋಸ್ಟ್ ಕಾರ್ಡ್ಸ್ಗಳು. ಹಾಗೆ ನೋಟು, 1 ರುಪಿ ನೋಟು ನೀವು ನೋಡ್ಬೋದು. ಎಲ್ಲ ಥರದ ನೋಟ್ಸು ಸಹ ಅಲ್ಲಿತ್ತು. ಹಾಗೆ ಕಾಯಿನ್ಸು ಕೂಡ ಎಲ್ಲನೂ ನಾವು ಮುಟ್ಟಿ ಫೀಲ್ ಮಾಡಿ ಟಚ್ ಮಾಡೋ ಥರನೇ ಇತ್ತು. ಹಾಗೆ ನೋಡ್ಬೋದು ನೀವು ಕಾಯಿನ್ಸ್, 1 ರುಪಿ ಕಾಯಿನ್ಸು ಎಷ್ಟು ಚಿಕ್ಕದಾಗಿದೆ. ಈಗ ರೌಂಡಿಗೆ ಬರ್ತಿದೆ, ಆಗೆಲ್ಲ ಬಾಕ್ಸ್ ಶೇಪಲ್ಲಿದೆ. ಸೊ ಹಾಗೆ 1 rupee, 2 rupee, 3 rupees, 4 rupees, 5 rupees ಎಲ್ಲನೂ ಇತ್ತು. ಸೊ ತುಂಬ ಜನ ಇದ್ದರು.
ಹಾಗೆಯೇ ಅಲ್ಲಿ exchanging of currency, exchanging of notes ಸಹ ನಡೀತಾ ಇತ್ತು. ಮೀನ್ಸ್ ನಾವೊಂದಷ್ಟು ದುಡ್ಡನ್ನ ಕೊಟ್ಟರೆ ಅದಕ್ಕೆ ಸಂಬಂಧಪಟ್ಟಂತಹ ನೋಟ್ಸ್ನ ನಮಗೆ ಕೊಡ್ತಾರೆ, ಆ ಥರದ್ದು ಸಹ ನಡೀತಾ ಇತ್ತು.
ಹಾಗೆಯೇ $1 ಹೇಗಿತ್ತು, $100 trillion note ಹೇಗಿತ್ತು ಅಂತ ಹೇಳಿ ಎಲ್ಲ ಥರದ ಕರೆನ್ಸಿ ನೋಟ್ಸ್ಗಳು ಸಹ ಅಲ್ಲಿತ್ತು. ಹಾಗೆ ಇಲ್ಲಿ ಬಂದು ಬರ್ತ್ಡೇ ಡೇಟ್ ನೋಟ್ಸ್ನ ಕಲೆಕ್ಟ್ ಮಾಡಿದ್ದು ಒಂದು ಡೈರಿ. ಹಾಗೆ ಎಲ್ಲ ಗಣ್ಯ ವ್ಯಕ್ತಿಗಳು, Independence Day, Republic Day, Mahatma Gandhiji ಇನ್ನಿತರ ಗಣ್ಯ ವ್ಯಕ್ತಿಗಳ ಬರ್ತ್ಡೇ ಡೇಟ್ ನೋಟ್ ಏನಿರುತ್ತೆ ಅದನ್ನು ಈ ಡೈರಿಲಿ ಕಲೆಕ್ಟ್ ಮಾಡಿದರು. ಹಾಗೆಯೇ ಇಲ್ಲಿ ನೋಡ್ಬೋದು ನೀವು ವಿರಾಟ್ ಕೊಹ್ಲಿ ಅವ್ರದ್ದು 100 ಇಯರ್ಸ್ದು ಡೇಟ್ ಆಫ್ ಬರ್ತ್ ಡೇ ನೋಟ್ಸು ಇತ್ತು ಫ್ರೇಮಲ್ಲಿ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು.
ನೋಡ್ಬೋದು ನೀವು ಎಲ್ಲ ಹಳೆ ಕಾಯಿನ್ಸ್ ಅವ್ರು ಎಷ್ಟು ನೀಟಾಗಿ ಪ್ರಿಸರ್ವ್ ಮಾಡಿ ಇಟ್ಟಿದ್ದಾರೆ.
ಆಗಿನ ಕಾಲದಲ್ಲಿ ಬರ್ದಿರೋ ಲಿಪಿಗಳಿರ್ಬೋದು ಎಲ್ಲನೂ ತುಂಬ ನೀಟಾಗಿ ಪ್ರಿಸರ್ವ್ ಮಾಡಿದರು. ನಮ್ಮ ನೆಕ್ಸ್ಟ್ ಜನ್ರೇಷನಿಗೆಲ್ಲ ತೋರ್ಸೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಈ ಥರದ್ದು. ಆಮೇಲೆ ನನಗೆ ಎಲ್ಲ ನೋಡಿ ವಾ ಹಿಂಗೂ ಇರುತ್ತಾ ಹಿಂಗೂ ಇರುತ್ತಾ ಅಂತ ಹೇಳಿ ಅನಿಸ್ತಾ ಇತ್ತು. ಎಲ್ಲ ತುಂಬ ಚೆನ್ನಾಗಿತ್ತು. ಆಮೇಲೆ ಎಲ್ಲ ಬೈ ಮಾಡ್ತಾಯಿದ್ರು ಕಾಯಿನ್ಸ್ನ, ಕಾಯಿನ್ಸ್ ನೋಟ್ಸ್ ಎಲ್ಲನೂ ಬೈ.
ಎಲ್ಲ ಫುಲ್ ಎಲ್ಲ ಡೈನಾಸ್ಟಿಗಳು ಏನೇನು ಯೂಸ್ ಮಾಡ್ತಾಯಿದ್ರು. ಸೊ ನೀವಿಲ್ಲಿ ನೋಡ್ಬೋದು ಗಂಗಾ ಡೈನಾಸ್ಟೀಸ್ ಯೂಸ್ ಮಾಡ್ತಾ ಇದ್ದಂತಹ ಕಾಯಿನ್ಸು ಇದು ಎಲ್ಲನೂ ಎಷ್ಟು ನೀಟಾಗಿ ಪ್ರಿಸರ್ವ್ ಮಾಡಿ ಎಷ್ಟು ಚೆನ್ನಾಗಿ ಅವರು ಪ್ರೆಸೆಂಟ್ ಮಾಡಿದ್ದಾರೆ ಎಕ್ಸಿಬಿಷನಲ್ಲಿ ನೀವು ನೋಡ್ಬೋದು. ಹಾಗೆ ಗಂಗಾ ಆಮೇಲೆ ಚಾಲುಕ್ಯ ಅವರೆಲ್ಲ ಯೂಸ್ ಮಾಡ್ತಾ ಇದ್ದಿದ್ದಂಥ ಕಾಯಿನ್ಸು. ಹಾಗೆಯೇ ವರ್ಲ್ಡಲ್ಲಿ ಲೈಕ್ ಡಾಲರ್ಸ್ ಹೇಗಿತ್ತು, ಪೌಂಡ್ಸ್ ಹೇಗಿತ್ತು, ಸೊ ಎಲ್ಲ ಥರದ್ದು, ಆಮೇಲೆ ಟ್ರಿಲಿಯನ್, ಬಿಲಿಯನ್ ಈ ಥರದ ನೋಟ್ಸ್ಗಳು ಎಲ್ಲನೂ ಕಲೆಕ್ಟ್.
ಈಗ ನಮಗೆ ಹೇಗೆ ಗಾಂಧಿ ತಾತನ ಫೋಟೋ ಬರುತ್ತೆ ನೋಟಲ್ಲಿ, ಅದೇ ಥರ ನೋಡ್ಬೋದು ಇಲ್ಲಿ ರಾಣಿ ಫೋಟೋ ಇದೆ. 1 ಪೌಂಡ್ ನೋಟ್ ಹೇಗಿದೆ ಅಂತ ಹೇಳಿ ನೋಡ್ಬೋದು. ಆಮೇಲೆ ಶಿಲ್ಲಿಂಗ್ಸ್ ನೋಟ್ ಹೇಗಿದೆ, ಸೊ ಎಲ್ಲ ಥರದ್ದನ್ನು ಪ್ರೆಸೆಂಟ್ ಮಾಡಿದರು. ಸೊ ಕೆನಡಾ ಕರೆನ್ಸೀಸು ಎಲ್ಲ ಥರದ್ದು ಇತ್ತು. ಹಾಗೆಯೇ ಈ ಡೈರಿಲಿ like $1, £1, 1 shillings equals to Indian ರುಪೀಸಿಗೆ convert ಮಾಡಿ ಇಟ್ಟಿದ್ರು. ಸೊ ತುಂಬ ಕಾಸ್ಟ್ಲಿ ಆ್ಯಕ್ಚುಲಿ ಅದೆಲ್ಲನೂ ಇಂಡಿಯನ್ ರುಪೀಸಿಗೆ ಕಂಪೇರ್ ಮಾಡಿದ್ರೆ.
ಹಾಗೆ ಈ ವಸ್ತುಗಳನ್ನ ನೀವು ನೋಡ್ಬೋದು, ಇದೆಲ್ಲ ತುಂಬ ಹಳೇ ವರ್ಷಗಳ 200, 300 ಹಾಗೆ ಬಿಫೋರ್ ಸೆಂಚುರಿ ಆ ಥರ ಎಲ್ಲ ಯೂಸ್ ಮಾಡಿದಂತಹ ವಸ್ತುಗಳು ಇವೆಲ್ಲ, ಅವ್ರು ಯೂಸ್ ಮಾಡಿದಂಥ ವಸ್ತುಗಳು. ಸೊ ನೋಡ್ಬೋದು ನೀವು ಎಷ್ಟು ನೀಟಾಗಿ ಕಲೆಕ್ಟ್ ಮಾಡಿ ನಿಜವಾಗ್ಲೂ ಇದನ್ನೆಲ್ಲ ಹಾಗೆ ಸೇಫಾಗಿ ಇಟ್ಟಿದ್ದಾರಲ್ಲ, ಅವರಿಗೆ ನಿಜವಾಗ್ಲೂ ಒಂದು ಹ್ಯಾಟ್ಸ್ ಆಫ್. ಎಷ್ಟು ಚೆನ್ನಾಗಿದೆ ನೋಡಿ. ಅದು ಹೆಸ್ರುಗಳೇ ನಮಗೆ ಗೊತ್ತಾಗಲ್ಲ, ಆ ಥರ ಇದೆ. ಬಟ್ ಶೇಪ್ ಅಂತೂ ಸಖತ್ತಾಗಿದೆ.
Islam Shah Suri.
8 years. ನೋಡಿ, ಇದು 80 ವರ್ಷ ಹಳೇದಂತೆ. ಸೊ ಸಿಕ್ಕಾಪಟ್ಟೆ ವೆಯ್ಟ್ ಇದೆ ಆ್ಯಕ್ಚುಲಿ ಅದು, ತುಂಬ ವೆಯ್ಟ್ ಇತ್ತು. ನೋಡಿ, ಇದು ಒಡವೆಗಳನ್ನೆಲ್ಲ ಸ್ಟೋರ್ ಮಾಡೋಕ್ಕೆ ಯೂಸ್ ಮಾಡ್ತಾ ಇದ್ದಿದ್ದಂಥದ್ದು. ತುಂಬೊಂದೆಲ್ಲ ಗೊತ್ತೇ ಇಲ್ಲ ನಮಗೆ ಏನಕ್ಕೆ ಯೂಸ್ ಮಾಡ್ತಾರೆ ಅಂತ, ಆ ಥರದ್ದೆಲ್ಲ ಇತ್ತು. ಬಟ್ ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಹಾಗೆ ಇಲ್ಲಿ ಬಾಕ್ಸ್ಗಳು ಆ ಥರದ್ದೆಲ್ಲ ಇತ್ತು. ನೋಡ್ಬೋದು ಇಲ್ಲಿ ಭೂತ ಕನ್ನಡಿ ಎಷ್ಟು ಚೆನ್ನಾಗಿದೆ ಅದು. ಸೊ ನಾನು ಇದನ್ನು ಸುಮ್ಮನೆ ತೊಗೊಂಡು ನೋಡ್ತಾ ಇದ್ದೆ. ಆಮೇಲೆ ಒಡವೆ ಬಾಕ್ಸಸ್ಗಳು ಎಲ್ಲ ಹಳೆಯದು, ಎಲ್ಲ ವರ್ಷಾನುಗಟ್ಟಲೆ ಹಳೆಯದು, ಪ್ರಾಚೀನ ಕಾಲದ್ದು.
ಇದು ಇಂಡಿಯನ್ ರುಪೀಸ್.
ಹಾಗೆಯೇ ಇಲ್ಲಿ ನೋಡ್ಬೋದು ನೀವು, ಆಗಿನ ಕಾಲದಲ್ಲಿ ರಾಣಿಗಳು ಯೂಸ್ ಮಾಡ್ತಾ ಇದ್ದಂತಹ ಲೈಕ್ ಒಡವೆಗಳನ್ನೆಲ್ಲ ಇಟ್ಕೊಳ್ಳೋಕೆ ಯೂಸ್ ಮಾಡ್ತಾ ಇದ್ದಂತಹ ಪೆಟ್ಟಿಗೆಗಳು. ಹಾಗೆ ಇಲ್ಲಿ ನೋಡಿ, ಇದು ಎಷ್ಟು ವರ್ಷ ಹಳೇದೋ ಗೊತ್ತಿಲ್ಲ ನನಗೆ. ಗಿಳಿ ಪಂಜರದಲ್ಲಿ ಗಿಳಿ ಕೂತಿರೋ ಥರದ್ದು ಸಿಕ್ಕಾಪಟ್ಟೆ ಹಳೇದು ಥರನೇ ಕಾಣಿಸ್ತಾ ಇತ್ತು ಅದು ನನಗೆ. ಸೊ ಇಲ್ಲಿ ನೋಡ್ಬೋದು ನೀವು ಎಲ್ಲ ಥರದ್ದು ಭರಣಿಗಳು ಯೂಸ್ ಮಾಡ್ತಾ ಇದ್ದಿದ್ದು. ಆಮೇಲೆ ಇದು ನೀರು ಕುಡಿಯೋದು ಮಗ್ ಅನಿಸುತ್ತೆ. ಆಮೇಲೆ ಅಲ್ಲಿ ಇದು ಕಾಫಿ ಟೀ ಎಲ್ಲ ಹಾಕಿ ಇಡ್ತಾಯಿದ್ರು ಗೊತ್ತಾ, ಆ ಥರದ್ದು. ಸೊ ಇದೆಲ್ಲ ಪರ್ಚೇಸಿಗಿತ್ತು ಆ್ಯಕ್ಚುಲಿ. ಆಮೇಲೆ ಇದರಲ್ಲಿ ಎಲ್ಲ ಒಡವೆಗಳು ಇಟ್ಕೊಳ್ಳೋ ಅಂತಹ ಬಾಕ್ಸ್ಗಳು ಎಷ್ಟು ಫಿನಿಶಿಂಗ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಹಾಗೆ ಅದರದೊಳಗಡೆ 2 ರುಪೀಸ್ ನೋಟ್ ಇತ್ತು. ಆಮೇಲೆ ಕಂತೆ ಕಂತೆ ದುಡ್ಡನ್ನ ಎಲ್ಲ ಹಾಗೆ ಇಟ್ಟಿದ್ರು. ಸೊ ಎಲ್ಲ ನಾವು ನೋಡ್ಬೋದಿತ್ತು, ಅಷ್ಟು ದುಡ್ಡು ಎಲ್ಲ ನಮಗೆ ಕಾಣೋ ಥರನೇ ಇಟ್ಟಿದ್ರು.
ಇಲ್ಲಿ ನೋಡಿ, ಇವೆಲ್ಲ ಅಂತೂ ತುಂಬ ಹಳೇವು, ಫುಲ್ಲು ಏನು ಗೊತ್ತೇ ಆಗದೆ ಇರೋ ಕಾಲದಲ್ಲಿ ಯೂಸ್ ಮಾಡ್ತಾ ಇದ್ದಂತಹ ಕಾಯಿನ್ಸು. ಏನೂ ಅರ್ಥನೂ ಆಗ್ತಾ ಇಲ್ಲ ಅವು, ನನಗಂತೂ ಏನೂ ಗೊತ್ತಾಗ್ತಿಲ್ಲ. ಒಳ್ಳೆ ಕಲ್ಲು ಪೀಸ್ಗಳನ್ನ ತೊಗೊಂಡು ಬಂದು ಇಟ್ಟಿದ್ದಾರೇನೋ ಅನ್ನೋ ಥರ ಅಂತೇಳಿ ಅನಿಸ್ತಾ ಇತ್ತು.
ಇದೆಲ್ಲ ಎಷ್ಟು ವರ್ಷ ಹಳೇದು?
1000 years to 2000 to 17th century.
ನೋಡಿ, ಇದು 17 ಸೆಂಚುರಿ ವರ್ಷದ ಹಳೇದಂತೆ. ಕಲ್ಲಿಂದ ಕೆತ್ತನೆ ಮಾಡಿದಂತಹ ಡಿಸೈನ್ಸು, ಹಾಗೆಯೇ ಅವ್ರು ಯೂಸ್ ಮಾಡ್ತಿದ್ದಂಥ ಕಲ್ಲು, ಇದು ಸಮುದ್ರದಲ್ಲೆಲ್ಲ ಸಿಗ್ತಾ ಇತ್ತಲ್ಲ ಆ ಥರದ ಕಲ್ಲುಗಳು. ಸೊ ಇದು ನನಗೇನು ಅಂತ ಗೊತ್ತಾಗಲಿಲ್ಲ. ಸೊ ಅದನ್ನು ಹಾಗೆ ಬಿಟ್ಬಿಟ್ಟು ಆಮೇಲೆ ಇದೆಲ್ಲ ಹಳೆ ಕಾಲದ ಕಲ್ಲುಗಳು, ಪ್ರಾಚೀನ ವರ್ಷದ ಕಲ್ಲುಗಳು. ಹಾಗೆ ಇದನ್ನು ಮೇ ಬಿ ಅವ್ರು ಕಾಫಿ ಟೀ ಕುಡಿಯೋಕ್ಕೆ ಯೂಸ್ ಮಾಡ್ತಾಯಿದ್ರು ಅನಿಸುತ್ತೆ. ಅದನ್ನು ಸ್ಟೋರ್ ಮಾಡಿ ಎಷ್ಟು ನೀಟಾಗಿ ಇಟ್ಟಿದ್ದಾರೆ. ಹಾಗೆ ಓಲ್ಡ್ ಆರ್ನಮೆಂಟ್ಸ್ ಅಂತ ಅದು ನನಗೆ ಗೊತ್ತಾಗಲಿಲ್ಲ. ಹಾಗೆ ನೋಡ್ಬೋದು ನೀವು ಡಾಲರ್ಸು, ಅವ್ರು ಯೂಸ್ ಮಾಡ್ತಾ ಇದ್ದಂತಹ ರಿಂಗ್ಸು, ಹಾಗೆ ಚೈನ್ಗಳು ಎಲ್ಲನೂ ಕಲೆಕ್ಟ್ ಮಾಡಿ ಇಟ್ಟಿದ್ದಾರೆ. ನೀವು ಬಂದು ನೀವು ವಿಸಿಟ್ ಮಾಡಿ ಎಲ್ಲನೂ ನೋಡ್ಬೋದು. ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ. ಇದು ಮಣ್ಣಿಂದ ಅನಿಸುತ್ತೆ, ಬಟ್ ನನಗೆ ಗೊತ್ತಾಗಲಿಲ್ಲ ಅದು ಏನು ಅಂತ. ನೋಡಿ, ಇದನ್ನು ಎಷ್ಟು ನೀಟಾಗಿ ಕೆತ್ತನೆ ಮಾಡಿದ್ದಾರೆ ಅದ್ರ ಒಳಗಡೆ ಲೈಕ್ ಶಿವಲಿಂಗ ಥರ.
1,000 ರೂಪಾಯಿ ನೋಟ್ ನೋಡಿ, ಈಗ 1,000 ರೂಪಾಯಿ ನೋಟ್ ಇಲ್ಲ. ಹಾಗೇನೆ ತುಂಬ ಆರ್ನಮೆಂಟ್ಸ್ ಎಲ್ಲ ಇತ್ತು. ಹಾಗೆ ಇಲ್ಲಿ ನೋಡಿ, ಇದು ಒಂದು ರಾಣಿ ಯೂಸ್ ಮಾಡ್ತಾ ಇದ್ದಂತಹ ಜ್ಯುವೆಲ್ಸು. ಹಾಗೇನೆ ಅಲ್ಲೊಂದು ನಿಮಗೆ ಒಂದು ಪ್ಲೇಟ್ ಕಾಣಿಸುತ್ತಲ್ಲ ರೌಂಡ್ದು, ಅದು 20 ಲ್ಯಾಕ್ ರುಪೀಸ್ ಅಂತ. ಇದೆಲ್ಲ ಬಿಡ್ಡಿಗೆ ಇಟ್ಟಿದ್ದಂತಹ ಆರ್ನಮೆಂಟ್ಸು, ಆಮೇಲೆ ಸಿಂಬಲ್ಸು, ಆಮೇಲೆ ಬಾಕ್ಸಸ್ಗಳು, ಆಮೇಲೆ ಯುದ್ಧಕ್ಕೆ ಹೋಗ್ಬೇಕಾದ್ರೆ ಯೂಸ್ ಮಾಡ್ತಾ ಇದ್ದಂತಹ ಬೆಲ್ಟ್ದು ಅನಿಸುತ್ತೆ ಅದು. ಎಲ್ಲನೂ ಬಿಡ್ಡಿಗೆ ಇಟ್ಟಿದ್ದಂತಹ ಆರ್ನಮೆಂಟ್ಸ್. ಹಾಗೆಯೇ ಇಲ್ಲಿ ಬಿಡ್ ನಡೀತಾ ಇತ್ತು. ಲೈಕ್ ಸ್ವಲ್ಪ ಕಾಯಿನ್ಸು, ಜುವೆಲ್ಸ್ ಎಲ್ಲ ಏನಿರುತ್ತೆ ಅದನ್ನು ಬಿಡ್ಡಿಗೆ ಇಟ್ಟಿರ್ತಾರೆ. ಸೊ ಅವರು ಪರ್ಚೇಸ್ ಮಾಡಿ ಅವರು ಆರ್ನಮೆಂಟ್ಸ್ನ, ಕಾಯಿನ್ಸ್ನ ಬೈ ಮಾಡ್ಬೋದು, ಲೈಕ್ ಪ್ರಿಸರ್ವ್ ಮಾಡ್ಬೋದು. ಅವರು ಅದನ್ನೆಲ್ಲ ತಗೋತಾ ಇದ್ರು. ಸೊ ಆ ಥರ ಬಿಡ್ಡಿಂಗ್ ಎಲ್ಲ ನಡೀತಾ ಇತ್ತು. ಹಾಗೆ ಇಲ್ಲಿ ನೋಡ್ಬೋದು, ಇದು ತುಂಬ ಕಾಲದ ಹಳೇದು ಚಿಕ್ಕ ಚಿಕ್ಕ ಮೂರ್ತಿಗಳು, ದೇವ್ರ ಮೂರ್ತಿಗಳು, ಲಕ್ಷ್ಮೀ ನರಸಿಂಹ ಆಗಿರ್ಬೋದು, ಶಿವ ಪಾರ್ವತಿ ಆಗಿರ್ಬೋದು, ಎಲ್ಲ ಥರದ್ದು ಇತ್ತು. ಹಾಗೆ ಇದು ತುಂಬ ಸ್ಪೆಷಲ್ ಅನಿಸ್ತು. ನಾನು ಯಾವತ್ತೂ ಗಣೇಶ ಮಲಗಿರೋ ಥರ ಸ್ಟ್ಯಾಚು ನೋಡೇ ಇರಲಿಲ್ಲ. ಸೊ ಇದೇ ಫಸ್ಟ್ ನೋಡಿದ್ದು. ಎಷ್ಟು ವರ್ಷ ಹಳೇದಂತ ಗೊತ್ತಿಲ್ಲ ನನಗೂ. ಆಮೇಲೆ ಸ್ಟ್ಯಾಂಪ್ ಪೇಪರ್ಸ್ ಎಲ್ಲ ನೋಡ್ಬೋದು ನೀವು, ಸ್ಟ್ಯಾಂಪ್ಗಳು ಹಾಕಿ ಕೊಡ್ತಾ ಇದ್ದಂತಹ ಹಳೆ ಕಾಲದ ಪೇಪರ್ಸು. ಹಾಗೆ ಇಲ್ಲಿ ನೋಡ್ಬೋದು ನೀವು, ಇದೆಲ್ಲ ಲೈಕ್ ಸರ್ಕಾರಿಯಿಂದ ವುಡ್ಡಿಂದ ಮಾಡಿದಂತಹ ಪ್ರಶಸ್ತಿಗಳು. ಇದು ಗಂಡ ಬೇರುಂಡ ಅಂತ ಹೇಳ್ತೀವಲ್ಲ ಅದು. ಆಮೇಲೆ ಭರಣಿಗಳೆಲ್ಲ ಇತ್ತು. ಆಮೇಲೆ ಟೈಮ್ ನೋಡುವಂತಹದ್ದು ಇತ್ತು ಅಲ್ಲಿ. ಹಳೆ ಕಾಲದ ಎಷ್ಟು ವರ್ಷ ಹಳೇದು ಗೊತ್ತಿಲ್ಲ, ಎಲ್ಲನೂ ಇತ್ತು ಅಲ್ಲಿ. ಹಾಗೆ ಎಲ್ಲ ಇತ್ತು, ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಬಟ್ ಏನಕ್ಕೆ ಯೂಸ್ ಮಾಡ್ತಾರೆ ಅನ್ನೋದು ಅಷ್ಟು ಗೊತ್ತಿರಲಿಲ್ಲ. ಹಾಗೆಯೇ ಎಲ್ಲ ಥರದ ಸ್ಟೋನ್ಸ್ಗಳು, ಸಿಂಬಲ್ಸ್ಗಳು ಎಲ್ಲನೂ ಇತ್ತು, ಎಲ್ಲನೂ ಚೆನ್ನಾಗಿತ್ತು. ಸೊ ನೀವು ವಿಸಿಟ್ ಮಾಡ್ಬೋದು.
ಇದು. ಹಾಗೆ ಇಲ್ಲಿ ನೋಡಿ, ಆಗಿಂದ 10 ರೂಪಾಯಿ ನೋಟು ಈಗಿನ 300 ರೂಪಾಯಿ ಅಂತೆ. ಅಂದರೆ ನಾವು 300 ರೂಪಾಯಿನ ಕೊಟ್ಟು ಆ 10 ರುಪೀಸ್ ನೋಟನ್ನ ತಗೋಬೇಕು. ನೋಡ್ಬೋದು ಇಲ್ಲಿ 500 ರುಪೀಸ್ಗೆ 1350 ರುಪೀಸ್ ನಾವು ಕೊಡಬೇಕು. ಮೀನ್ಸ್ ಹಳೆ ನೋಟಿಗೆ ಈಗ ಬೆಲೆ ಜಾಸ್ತಿ ಆಗಿದೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡೋದು ಮರಿಬೇಡಿ. ಹಾಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಹೆಚ್ಚಿನ ವೀಡಿಯೋಸ್ಗಾಗಿ ಸಪೋರ್ಟ್ ಮಾಡಿ.